ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಎಲ್ಲಮ್ಮ ಸೂರ್ಯ ಇನ್ನೂ ಬಂದಿಲ್ವಲ್ಲ ಅಂತ ಲಕ್ಕಿ ಕೇಳ್ತಾರೆ. ಆಗ ಗೊತ್ತಿಲ್ಲ ಅಜ್ಜಿ, ಫೋನ್ ಮಾಡಿದ್ದೆ, ಫೋನ್ ಕೂಡ not reachable ಬರ್ತಾ ಇದೆ ಅಂತ ಮೀನಾ ಹೇಳ್ತಾರೆ. ಆಗ ಅದನ್ನ ಕೇಳಿಸ್ಕೊಂಡು ಶಾಂತಿ, ಹಾ ಫೋನ್ not reachable ಆಗಿದೆ ಅಂದ್ರೆ ಅವನು ಫುಲ್ ಚಾರ್ಜ್ ಆಗಕ್ಕಂತಾನೆ ಹೋಗಿದ್ದಾನೆ, ಮನೆಗ್ ಬರ್ತಾ ನಾಲ್ಕು ಕಾಲಲ್ಲೇ ಬರ್ತಾನೆ, ಅವನಿಗೆ ಕುಡಿಯೋದನ್ನ ಬಿಟ್ರೆ ಜೀವನದಲ್ಲಿ ಬೇರೆ ಏನಾದ್ರೂ ಇದೆಯಾ ಅಂತ ಶಾಂತಿ ಹೇಳಿದಾಗ ಆಗ ಅದನ್ನ ಕೇಳಿಸ್ಕೊಂಡು ಲಕ್ಕಿಗೆ ತುಂಬಾನೇ ಕೋಪ ಬರುತ್ತೆ. ಏ ಬಿಡತೆ, ಏನೇ ನಿಂದು, ಅವನು ನೀನ್ ಹೆತ್ತಿರೋ ಮಗ ಕಣೆ, ಏನು ದಾರಿ ಹೋಕ ಅಂತ ಅನ್ಕೊಂಡಿದೀಯಾ ಅವನ್ ಬಗ್ಗೆ ಅಷ್ಟೊಂದ್ ಕೇವಲವಾಗಿ ಮಾತಾಡೋದಕ್ಕೆ? ಅವನು ನನ್ ಮೊಮ್ಮಗ. ಇವತ್ತು ನಾನು 80 ವರ್ಷದ ಬರ್ತಡೇ ಮಾಡ್ಕೋತಾ ಇದ್ದೀನಲ್ಲ, ಪ್ರತಿ ವರ್ಷದ ಬರ್ತಡೇ ಎಲ್ಲೋ ಅವನು ಬೆಳಗ್ಗೆಯಿಂದ ಸಂಜೆ ತನಕ ನನ್ ಜೊತೆಗೆ ಇರ್ತಿದ್ದ ಕಣೆ. ಸೊಸೆಯಾಗಿ ನೀನ್ ನನಗ್ ಮಾಡ್ದೇ ಇರೋದೆಲ್ಲ ನನ್ ಪ್ರೀತಿ ಮೊಮ್ಮಗ ಕಣೆ ಅವನು. ಅವನ್ ಬಗ್ಗೆ ಏನಾದ್ರು ನೀನ್ ಕೆಟ್ಟದಾಗ್ ಮಾತಾಡಿದ್ರೆ ನಿನ್ ಬಾಯಲ್ಲಿ ಒಂದ್ ಹಲ್ಲಿರಲ್ಲ ನೋಡ್ತಾ ಇರುವಂತ ಕೋಪ ಮಾಡ್ಕೊಂಡು ಲಕ್ಕಿ ಅಜ್ಜಿ ಬೈತಾ ಇರ್ತಾರೆ. ಅಯ್ಯೋ ನಾನೇನತ್ತೆ ಸುಳ್ಳು ಹೇಳ್ದೆ, ಬೇಕಾದ್ರೆ ಮೊನ್ನೆ ಅಷ್ಟೇ ಕೇಳಿ ಕುಡ್ಕೊಂಡ್ ಬಂದು ಮನೇಲೆಲ್ಲ ಎಷ್ಟು ಗಲಾಟೆ ಮಾಡಿದ ಅಂತ. ಅವನಿಗೆ ಕುಡಿಯೋದಕ್ಕೊಂದ್ ಸಿಕ್ಕಿದ್ರೆ ಸಾಕು, ಬೇರೆ ಸಂಬಂಧಗಳೆಲ್ಲ ಬೇಕಾಗೇ ಇಲ್ಲ. ಬೇಕಾದ್ರೆ ನಾನ್ ಸುಳ್ಳು ಹೇಳ್ತಿದೀನಿ ಅಂದ್ರೆ ಅವ್ನ್ ಬರ್ತಾನಲ್ಲ, ಅವಾಗ ನಿಮ್ಗೆ ಗೊತ್ತಾಗುತ್ತೆ. ಆದ್ರೆ ಅವ್ನು ಈ ಫಂಕ್ಷನ್ ಮಾತ್ರ ಬರೋದಿಲ್ಲ, ಯಾಕಂದ್ರೆ ಈ ಫಂಕ್ಷನ್ ಅಲ್ಲಿ ಅವ್ನಿಗೆ ಕುಡಿಯುವಷ್ಟು ಟೈಮ್ ಸಾಕಾಗಲ್ಲ. ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ಅವನು ರಾತ್ರಿ ಬರೋದು ಡೌಟ್ ಇದೆ ಅಂತ ಶಾಂತಿ ಹೇಳಿದಾಗ ಆಗ ಅದನ್ನ ಕೇಳಿಸ್ಕೊಂಡು ಮೀನನ್ಗೆ ತುಂಬಾನೇ ಕೋಪ ಬರ್ತಾ ಇರುತ್ತೆ. ಏ ಏನೇ ನಿಂದು ಭಾರಿ ಜಾಸ್ತಿ ಆಯ್ತು ಕಣೆ, ನೀನ್ ಹೀಗೆ ಮಾತಾಡ್ತಾ ಇದ್ರೆ ನಿನ್ನ ಹಳ್ಳಿ ಕರ್ಕೊಂಡು ಹೋಗಿ ಚೆನ್ನಾಗಿ ಉಗ್ಬೇಕಾಗುತ್ತೆ. ಅವನು ನನ್ ಮೊಮ್ಮಗ ಕಣೆ, ನಾನ್ ಸಾಕಿರೋ ಮೊಮ್ಮಗ, ಅವನು ನನ್ ಬರ್ತಡೇ. ಈ ಕಡೆ ರವಿ ಶ್ರುತಿ ಹಾಗೆ ಮನೋಜ ರೋಹಿಣಿ ಎಲ್ಲರೂ ಕೇಕ್ ನ ರೆಡಿ ಮಾಡ್ಕೊಂಡು ಆಗ ಮನೋಜ ಓಡ್ ಬಂದು ಬನ್ನಿ ಅಜ್ಜಿ ಕೇಕ್ ನ ಕಟ್ ಮಾಡಿ ಅಂತ ಹೇಳ್ತಾನೆ. ಆಗ ಅವನ್ ಕೈನ ತೆಗೆದು ಬಿಸಾಕಿ ಮೊದ್ಲು ಸೂರ್ಯ ಬರ್ಲಿ, ಸೂರ್ಯ ಬರೋವರೆಗೂ ನಾನ್ ಕೇಕ್ ಕಟ್ ಮಾಡೋದೇ ಇಲ್ಲ ಅಂತ ಲಕ್ಕಿ ಹೇಳ್ತಾರೆ. ಅಯ್ಯೋ ಏನ್ ಅಜ್ಜಿ ನೀವು, ಅವ್ನ್ ಬರೋದು ತುಂಬಾನೇ ಲೇಟ್ ಆಗುತ್ತೆ ಅಂತ ಮನೋಜ ಹೇಳಿದಾಗ, ಎಷ್ಟು ಲೇಟ್ ಆದ್ರೂ ಪರವಾಗಿಲ್ಲ, ಅವ್ನ್ ಬಂದ್ಮೇಲೆನೆ ಕೇಕ್ ಕಟ್ ಮಾಡೋದು, ಅವ್ನ್ ಬರ್ದೇನೆ ಹೇಗೋ ಫಂಕ್ಷನ್ ಸ್ಟಾರ್ಟ್ ಮಾಡೋದು, ಅವನ ನೋಡೋದಕ್ಕೋಸ್ಕರನೇ ನಾನು ಅಷ್ಟು ದೂರದಿಂದ ಬಂದಿರೋದು ಅಂತ ಲಕ್ಕಿ ಹೇಳಿದಾಗ ಆಗ ಹೌದಾ ಅಜ್ಜಿ, ನಮ್ಮ ಮೇಲೆ ನಿನ್ಗೆ ಪ್ರೀತಿ ಇಲ್ವಾ ಅಂತ ಮನೋಜ ಕೇಳಿ, ನಿಮ್ಮೆಲ್ರ ಮೇಲೂ ನನ್ ಪ್ರೀತಿ ಇದೆ, ಆದ್ರೆ ಒಂದ್ ಕೈ ಜಾಸ್ತಿನೇ ಸೂರ್ಯನ ಮೇಲೆ ಪ್ರೀತಿ ಇದೆ ಅಂತ ಲಕ್ಕಿ ಹೇಳ್ತಾರೆ. ಸರಿ ಆಯ್ತು, ಇವಾಗ ಅವ್ನ್ ಬರೋ ತನಕ ನಾ ತಂದಿರೋ ಗಿಫ್ಟ್ ಗಳನ್ನೆಲ್ಲ ಕೊಡೋಣ ಅಂತ ಮನೋಜ ಹೇಳ್ತಾನೆ. ಅದ್ ಹೇಗೋ ಆಗುತ್ತೆ, ಸೂರ್ಯನು ಗಿಫ್ಟ್ ತಂದಿರ್ತಾನಲ್ಲ, ಅವನು ಕೊಡ್ಬೇಕಲ್ಲ ಅಂತ ಲಕ್ಕಿ ಹೇಳ್ದಾಗ ಅವ್ನ್ ಬಂದಾಗ ಅವ್ನ್ ಕೊಡ್ತಾನೆ, ಅದು ಅಲ್ದಿರ ಅವ್ನ್ ಗಿಫ್ಟ್ ಕೊಡ್ತಾನೆ ಅಂತ ನೀವು ಮಾತ್ರ ಕಾಯ್ಕೊಂಡಿರ್ಬೇಡಿ, ಅವ್ನ್ ಬರ್ಬೇಕಾದ್ರೆ ಕುಡ್ಕೊಂಡು ಇಲ್ಲ ಕೈ ಬೀಸ್ಕೊಂಡೇ ಬರ್ತಾನೆ, ಅದನ್ನ ಬಿಟ್ಟು ಅವ್ನ್ ನಿಮ್ಗೆ ಗಿಫ್ಟ್ ತರ್ತಾನೆ ಅಂತ ಮಾತ್ರ ಯೋಚನೆ ಮಾಡ್ಬೇಡಿ ಅಂತ ಮನೋಜ ಹೇಳಿದಾಗ ನನಗೆಲ್ಲ ಗೊತ್ತಿದೆ, ನೀನ್ ಅದನ್ನ ನನಗೆ ಹೇಳಿ ಅರ್ಥ ಮಾಡ್ಸೋದ್ ಬೇಕಾಗಿಲ್ಲ ಅಂತ ಲಕ್ಕಿ ಬೈತಾರೆ. ನಂತರ ರೋಹಿಣ ಕರೆದ್ಬಿಟ್ಟು ಮನೋಜ ಬಾ ನಾವಿಬ್ರು ಹೋಗಿ ಗಿಫ್ಟ್ ಕೊಡೋಣ ಅಂತ ಹೇಳ್ತಾನೆ. ಅಜ್ಜಿ ಇದು ನನ್ ಕಡೆಯಿಂದ ನಿಮಗೆ ಗಿಫ್ಟ್, ನೀವು ಚಿಕ್ಕ ವಯಸ್ಸಿಂದಾನು ಇಂಥ ಸರಗಳನ್ನ ನೀವು ತುಂಬಾನೇ ಇಷ್ಟಪಡ್ತಿದ್ರಲ್ವಾ, ಅದಕ್ಕೆ ನಾನು ಇದನ್ನ ನಿಮ್ಗೋಸ್ಕರ ಸ್ಪೆಷಲ್ ಆಗಿ ಆರ್ಡರ್ ಕೊಟ್ಟು ಮಾಡ್ಸಿದೀನಿ, ಇದನ್ನ ನಾವೇ ನಮ್ ಕೈಯಾರೆ ನಿಮ್ ಕುತ್ತಿಗೆಗೆ ಹಾಕ್ತೀವಿ ಅಂತ ಮನೋಜ್ ಮತ್ತೆ ರೋಹಿಣಿ. ನಂತರ ರೋಹಿಣಿ ಅಜ್ಜಿ ನನ್ ಗಿಫ್ಟ್ ಏನು ಅಂತ ನಿಮ್ಗೆ ಗೊತ್ತಲ್ವಾ ಅಂತ ಹೇಳಿದಾಗ ಗೊತ್ತಮ್ಮ, ನೀನ್ ಆಗ್ಲೇನೆ ನನ್ಗೆ ಮೇಕಪ್ ಮಾಡ್ದೆ ಅಲ್ವಾ, ನಿನ್ ಮೇಕಪ್ ನನ್ಗೆ ತುಂಬಾ ಚೆನ್ನಾಗ್ ಕಾಣಿಸ್ತಿದೆ ನೋಡು, ನಾನೀಗ ಪಳಪಳ ಅಂತ ಹೊಳಿತಿದೀನಿ, ಅದು ನಿಂದೇ ಗಿಫ್ಟ್ ಅಂತ ನನಗೆ ಗೊತ್ತಾಯ್ತು ಅಂತ ಲಕ್ಕಿ ಹೇಳಿದಾಗ thank you ಅಜ್ಜಿ ಅಂತ ರೋಹಿಣಿ ಹೇಳ್ತಾಳೆ. ನಂತರ ರವಿ ಬಂದ್ಬಿಟ್ಟು ಅಜ್ಜಿ ನನ್ ಗಿಫ್ಟ್ ಏನ್ ಗೊತ್ತಾ, ನೋಡಿ ಅಲ್ಲಿ ಕೇಕ್ ಇದೆಯಲ್ಲ, ಅದು ನಾನೇ ನನ್ ಕೈಯಾರೆ ಮಾಡಿರೋದು ಅಂತ ರವಿ ಹೇಳಿದಾಗ, ನಾನ್ ಕೇಕ್ ಎಲ್ಲ ತಿನ್ನಲ್ಲ ಕಣೋ ಕಂದ ಅಂತ ಲಕ್ಕಿ ಹೇಳ್ತಾರೆ. ಅಜ್ಜಿ ನಿಮ್ಗೆ ಶುಗರ್ ಇದೆ ಅಂತ ನನಗೆ ಗೊತ್ತು, ಆದ್ರೆ ನಾನು ಇದಕ್ಕೆ ಸಕ್ಕರೆ ಏನು ಹಾಕಿಲ್ಲ ಅಜ್ಜಿ, ನಿಮ್ಮಂತವ್ರೆಲ್ಲ ಯಾರ್ ಬೇಕಾದ್ರೂ ತಿನ್ಬೋದು, ಅಷ್ಟು ಸ್ಪೆಷಲ್ ಆಗಿರೋ ಎಲ್ಲಾ ಇಂಗ್ರೀಡಿಯೆಂಟ್ಸ್ ಹಾಕಿ ನಾನು ಈ ಕೇಕ್ ನ ಮಾಡಿದೀನಿ, ಅದಕ್ಕೆ ಈ ಗಿಫ್ಟ್ ನ ನಾನು ನಿಮ್ ಬರ್ತಡೇಗೋಸ್ಕರ ಕೊಟ್ಟಿರೋದು ಅಂತ ರವಿ ಹೇಳ್ತಾನೆ. ಆಗ ಹೌದಾ ಕಂದ. ಆಗ ಶ್ರುತಿ ಬಂದು ಅಜ್ಜಿ ಇದು ನನ್ ಕಡೆಯಿಂದ ನಿಮ್ಗೊಂದು ಗಿಫ್ಟ್ ಅಂತ ಶ್ರುತಿ ಹೇಳಿದಾಗ, ಆಗ ಏನಮ್ಮ ಇದು ಅಂತ ಲಕ್ಕಿ ಕೇಳ್ತಾರೆ. ಇದ್ರಲ್ಲಿ ಹೊಸ ಮಾಡೆಲ್ ಫೋನ್ ಇದೆ, ನಿಮ್ಗೆ ಸೀರಿಯಲ್ ಎಲ್ಲ ನೋಡ್ಬೇಕು ಅಂದ್ರೆ ತುಂಬಾನೇ ಇಷ್ಟ ಅಲ್ವಾ ಅಂತ ಶ್ರುತಿ ಹೇಳ್ತಿರುವಾಗ, ನನ್ಗೆ ಮೊಬೈಲ್ ಎಲ್ಲ ಯೂಸ್ ಮಾಡಕ್ ಬರಲ್ಲಮ್ಮ ಅಂತ ಲಕ್ಕಿ ಹೇಳ್ತಿರುವಾಗ, ಬರ್ಲಿಲ್ಲ ಅಂದ್ರೆ ಏನಾಯ್ತು ಅಜ್ಜಿ, ಇವತ್ತು ನಾನು ಒಂದೇ ದಿನದಲ್ಲೇ ನಿಮ್ಗೆ ಎಲ್ಲಾನು ಹೇಳ್ಕೊಡ್ತೀನಿ, ಹಾಗೆ ನಾವ್ ಇಲ್ಲಿಂದ ವಿಡಿಯೋ ಕಾಲ್ ಮಾಡಿದಾಗ ನೀವಲ್ಲಿ ನಮ್ಗೆ ಕಾಣಿಸಿದ್ರೆ ನೀವು ನಮ್ಮನ್ನ ನೋಡಿದಾಗ ಎಷ್ಟು ಖುಷಿ ಆಗತ್ತಲ್ವಾ, ಅದಕ್ಕೆ ನಾನು ಗಿಫ್ಟ್ ಕೊಡ್ತಾ ಇದ್ದೀನಿ ಅಂತ ಶ್ರುತಿ ಹೇಳಿದಾಗ, ಹೌದಾ thanks ಅಮ್ಮ ಅಂತ ಲಕ್ಕಿ ಹೇಳ್ತಾರೆ. ನಂತರ ಶಾಂತಿ ಓಡ್ ಬಂದು ಅತ್ತೆ ಅತ್ತೆ ನನ್ ಗಿಫ್ಟ್ ಇದೆ ಅಂತ ಹೇಳ್ತಾರೆ. ಆಗ ಏನೇ ಬಿಡುತ್ತೆ ನಿನ್ ಗಿಫ್ಟು, ನೀನು ನನಗ್ ಗಿಫ್ಟ್ ಕೊಡ್ತೀಯಾ, ಏನು 80 ವರ್ಷದಲ್ಲಿ ಮೊದಲನೇ ಬಾರಿ ಕೊಡ್ತಾ ಇದೀಯಾ, ಯಾಕೆ ನೆಕ್ಸ್ಟ್ ವರ್ಷ ನಾನ್ ಕೊಡೋದಕ್ಕೆ ಇರ್ತೀನೋ ಇಲ್ವೋ ಅಂತನಾ ಅಂತ ಲಕ್ಕಿ ಹೇಳಿದಾಗ, ಅಯ್ಯೋ ಅಯ್ಯೋ ಅತ್ತೆ ಏನ್ ಹಾಗೆ ಹೇಳ್ತಿದ್ದೀರಾ, ನಾನು ಪ್ರೀತಿಯಿಂದ ತಂದಿರೋದು ಅಂತ ಶಾಂತಿ ಹೇಳ್ತಿರುವಾಗ, ಪ್ರೀತಿಯಿಂದ ತಂದಿದೀಯಾ ಅಥವಾ ನಾನ್ ಕೊಡೋ ಗಿಫ್ಟಿಗೋಸ್ಕರ ಆಸೆ ಪಟ್ಟು ತಂದಿದೀಯಾ ಅಂತ ಲಕ್ಕಿ ಹೇಳಿದಾಗ, ಆಗ ಅಲ್ಲಿದ್ದವ್ರು ಎಲ್ರು ಕೇಳಿಸ್ಕೊಂಡು ನಗ್ತಾ ಇರ್ತಾರೆ. ಅಯ್ಯೋ ಏನತ್ತೆ ನೀವು ಬಾಯಿ ಕಸ್ತೂರಿ ಹೋಗಿ ತಗೊಂಡ್ಬರೋಣ ಅಂತ ಹೇಳ್ಬಿಟ್ಟು ದೊಡ್ಡದೊಂದು ಬಾಕ್ಸ್ ತಗೊಂಡ್ ಬಂದು ಶಾಂತಿ ತಂದು ಕೊಡ್ತಾರೆ. ಇದೇನೇ ಇದು ಮಿಡತೆ ಅಂತ ಲಕ್ಕಿ ಕೇಳಿದಾಗ, ಫ್ಲಾಟ್ ಇರೋದು ದೊಡ್ಡ ಟಿವಿ ಕೊಡ್ಸಿದೀನತ್ತೆ ನಿಮ್ಗೆ, ಇದ್ರಲ್ಲಿ ಎಲ್ಲ ದೊಡ್ಡ ದೊಡ್ಡದಾಗ್ ಚೆನ್ನಾಗ್ ಇನ್ನೊಂದ್ ಕಡೆ ಕುಸುಮ ಹಾಗೇನೆ ಕನಕ ಇಬ್ರು ಬಂದ್ಬಿಟ್ಟು ಒಂದ್ ತಟ್ಟೆಲಿ ಹಣ್ಣುಗಳು ಹಾಗೇನೆ ಒಂದ್ ತಟ್ಟೆಲಿ ಸೀರೆನ ಇಟ್ಬಿಟ್ಟು, ನಾವು ಬಡವರು ಅಜ್ಜಿ ನಮ್ ಕೈಲಿ ಹೆಂಗಾಗುತ್ತೋ ಹಂಗ್ ತಂದಿದೀವಿ, ಇದು ಸೀರೆ ನಿಮ್ಗೆ ಈ ಕಲರು ಇಷ್ಟ ಆಗುತ್ತೆ ಅಂತ ಮೀನಾ ಹೇಳಿದಾಳೆ, ಅದಕ್ಕೆ ನಿಮ್ಗೋಸ್ಕರ ಅಂತ ತಂದಿದೀವಿ ಅಂತ ಕುಸುಮ ಕೊಟ್ಟ. ನೋಡ್ದ ಕಸ್ತೂರಿ ದೊಡ್ಡ ದೊಡ್ಡ ಬೀಗ್ರೆಲ್ಲ ಬಂದಿದ್ದಾರೆ, ಇವ್ರ ಮುಂದೆ ಇವ್ರು 100 ರೂಪಾಯಿ ಹಣ್ಣು 200 ರೂಪಾಯಿ ಸೀರೆ ತಗೊಂಡ್ ಬಂದು ತಗೊಳ್ಳಿ ಅಂತ ಕೊಡ್ತಾ ಇದ್ದಾರೆ. ನಮ್ ಸ್ಟೇಟಸ್ ಗೆ ಹೊಂದೋ ತರಾನೇ ಇಲ್ಲ ಇವ್ರು, ಯಾವಾಗ್ಲೂ ನಾನು ಇವ್ರನ್ನ ಬೈಯೋದೇನಕ್ಕೆ ಇದಕ್ಕೇನೆ, ಯಾವಾಗ್ಲೂ ನಮ್ಮನ್ನ ಹೇಗೆ ಅವಮಾನ ಮಾಡ್ತಿರ್ತಾರೆ ಅಂತ ಶಾಂತಿ ಕುಸುಮ ಮತ್ತೆ ಕನಕನ ನೋಡ್ಕೊಂಡು ಬೈತಾ ಇರ್ತಾರೆ. ಆಗ ಕಸ್ತೂರಿ ಪರವಾಗಿಲ್ಲ ಕಣೆ, ಅವರು 300 ರೂಪಾಯಿ ಆದ್ರೂ ತಂದಿದ್ದಾರೆ, ಆದ್ರೆ ನೀನು ನಮ್ಮ ಮನೇಲಿ ಬಿತ್ತಿರೋ ಓಸಿ ತಗೊಂಡ್ ಬಂದ್ ಕೊಟ್ಟಿದೀಯಾ, ನಿನ್ಗಿಂತ ಅವರೇ ವಾಸಿ ಬೀಳುವಂತ ಕಸ್ತೂರಿ ಹೇಳಿದಾಗ ಶಾಂತಿ ಕಸ್ತೂರಿನ ಗುರಾಯಿಸ್ಕೊಂಡು ನೋಡ್ತಾ. ನಂತರ ಲಕ್ಕಿ ಆ ಸೀರೆನ ಈಸ್ಕೊಂಡು ಮೈ ಮೇಲೆ ಹಾಕೊಂಡು, ರಂಗನಾಥ ಎಷ್ಟು ಚೆನ್ನಾಗಿದೆ ಕಣೋ, ಈ ಸೀರೆ ಅಂತೂ ನಂಗೆ ತುಂಬಾ ಇಷ್ಟ ಆಯ್ತಮ್ಮ, ನೀವು ನೂರಾರು ಕಾಲ ಸುಖವಾಗಿ ಬಾಳ್ರಮ್ಮ ಅಂತ ಹೇಳಿ ಶಾಂತಿ ಕುಸುಮ ಮತ್ತೆ ಕನಕಂಗೆ ಆಶೀರ್ವಾದ ಮಾಡ್ತಾರೆ. ನಂತರ ಮನೋಜ ಬಂದ್ಬಿಟ್ಟು, ಆಯ್ತಲ್ಲ ಎಲ್ರದ್ದು ಗಿಫ್ಟ್ ಕೊಟ್ಟಿದ್ದು, ಈಗ ಸ್ಪೆಷಲ್ ಗಿಫ್ಟ್ ಯಾರಿಗಂತ ಹೇಳಜ್ಜಿ ಅಂತ ಇರೋ ಸೂರ್ಯ ಬರ್ಲಿ ಅಂತ ಮತ್ತೆ ಲಕ್ಕಿ ಹೇಳ್ತಾರೆ. ಸೂರ್ಯನ ಅವ್ನ್ ಬಂದ್ರು ಕೈ ಬೀಸ್ಕೊಂಡ್ ಬರ್ತಾನಜ್ಜಿ, ಅವ್ನ್ ಏನು ಕೊಡಲ್ಲ ಅಜ್ಜಿ, ಇದ್ದೋರಲ್ಲೇ ನಿಮ್ಗೆ ಯಾರ್ ಗಿಫ್ಟ್ ಇಷ್ಟ ಆಯ್ತು ಅಂತ ಹೇಳಿ ಅಂತ ಮನೋಜ ಹೇಳ್ತಿರುವಾಗ, ಯಾರೋ ಅದು ನಾನ್ ಬರಲ್ಲ ಅಂತ ಹೇಳ್ತಿರೋದು, ನಾನ್ ಬರಲ್ಲ ಅಂತ ನೀನ್ ಹೇಗೋ ಡಿಸೈಡ್ ಮಾಡ್ದೆ ಅಂತ ಎಂಟ್ರೆನ್ಸ್ ಇಂದ ಒಂದು ಸೌಂಡ್ ಬರುತ್ತೆ. ಆಗ ಎಲ್ರು ಆ ಕಡೆ ನೋಡಿದಾಗ ಸೂರ್ಯ ಬಂದು ನಿಂತಿರ್ತಾನೆ. ನಂತರ ಏ ಬಾರೋ ಇಲ್ಲಿ ಅಂತ ಲಕ್ಕಿ ಕರೀತಾರೆ. ಆಗ ಏನಜ್ಜಿ ಅಂತ ಸೂರ್ಯ ಕೇಳಿದಾಗ ಒಂದೇಟ್ ಅವನು ಕೊಟ್ಬಿಟ್ಟು, ಬೆಳಗ್ಗೆಯಿಂದ ಸಂಜೆ ತನಕ ಎಲ್ಲಾ ವರ್ಷದ ಬರ್ತಡೆಗೆ ನನ್ ಜೊತೆಗೆ ಇದ್ದೋನು ಈಗ ಯಾಕೋ ನನ್ನ ಬಿಟ್ಟು ಹೋದೆ, ನನ್ಗಿಂತ ನಿನ್ಗೆ ಕೆಲ್ಸನೇ ಜಾಸ್ತಿ ಆಯ್ತಾ ಅಂತ ಲಕ್ಕಿ ಕೇಳಿದಾಗ, ನಿನ್ಗಿಂತ ನನ್ಗೆ ಬೇರೆ ಯಾವ್ದು ಜಾಸ್ತಿ ಅಲ್ಲ, ನೀನಾ ಅಥವಾ ಚಿನ್ನದ ರಾಶಿನ ಗಣಿನ ಅಂತ ಕೇಳಿದಾಗ ನಾನ್ ಯಾವಾಗ್ಲೂ ನಿನ್ನನ್ನೇ ಆಯ್ಕೆ ಮಾಡ್ಕೊಂತಿರೋದು ಅಂತ ಸೂರ್ಯ ಹೇಳಿದಾಗ, ಮತ್ತೆ ಯಾಕೋ ಎಲ್ಲಿಗೆ ಹೋಗಿದ್ದೆ ಅಂತ ಲಕ್ಕಿ ಕೇಳಿದಾಗ, ನಿನ್ಗೆ ಸರ್ಪ್ರೈಸ್ ಗಿಫ್ಟ್ ತರೋದಕ್ ಹೋಗಿದೆ ಅಂತ ಸೂರ್ಯ ಹೇಳ್ತಾನೆ. ಆಗ ಸರ್ಪ್ರೈಸ್ ಏನದು ಅಂತ ಮನೋಜ ಕೇಳಿದಾಗ, ಆಗ ಏನು ಇಲ್ಲ ಅಂತ ಸೂರ್ಯ ಹೇಳ್ತಾನೆ. ಆಗ ಅಜ್ಜಿ ನಾನ್ ಹೇಳಿಲ್ವ ನಿನ್ಗೆ ಇವನ್ ಯಾವಾಗ್ಲೂ ಕೈ ಅಂತ ಮನೋಜ ಹೇಳ್ದಾಗ, ಏ ಪೆಂಗ್ಯ ಸ್ವಲ್ಪ ಸುಮ್ನೆ ಇರೋ, ಲಕ್ಕಿ ನಾನ್ ನಿನ್ಗೆ ಗಿಫ್ಟ್ ತಂದಿಲ್ಲ, ನಿನ್ಗೆ ಆ ಗಿಫ್ಟ್ ಅನ್ನ ತೋರ್ಸಕ್ಕಾಗಲ್ಲ ಆದ್ರೆ ಕೊಡಕ್ಕಾಗುತ್ತೆ, ಒಂದ್ ನಿಮಿಷ ಇರು ಅಂತ ಹೇಳ್ಬಿಟ್ಟು ಅಜ್ಜೀಸ್ ಅಂತ ಕರೀತಾನೆ. ಆಗ ಇಬ್ರು ಅಜ್ಜಿನಲ್ಲಿ ಈ ಕಡೆ ಲಕ್ಕಿ ಅವ್ರನ್ನ ನೋಡಿ ಗುರ್ತೇ ಸಿಗದೆ ಹತ್ತತ್ರ ಹೋಗ್ತಾ ಇರುವಾಗ ಓ ನೀವ ಅಂತ ಓಡ್ ಹೋಗಿ ಅವ್ರಿಬ್ರು ತಕ್ಕೊಂಡು ಲಕ್ಕಿ ತುಂಬಾನೇ ಅಳ್ತಾ ಇರ್ತಾರೆ. ಆಗ ಶ್ರುತಿ ಅಲ್ಲಿಗೆ ಬಂದ್ಬಿಟ್ಟು ಅಜ್ಜಿ ಯಾರಿದು ಅಂತ ಕೇಳಿದಾಗ, ನನ್ ಬೆಸ್ಟ್ ಫ್ರೆಂಡ್ಸ್ ಕಣಮ್ಮ ಇವ್ರು, ನನ್ ಚೈಲ್ಡ್ಹುಡ್ ಫ್ರೆಂಡ್ಸ್ ಅಂತಾನೆ ಹೇಳ್ಬೋದು, ನನ್ನ ಹಳ್ಳಿಗೆ ಹೋದ್ಮೇಲೆ ಎಲ್ಲಾ ಮರ್ತೋದೆ ಕಣಮ್ಮ, ಎಲ್ಲ ನನ್ನಿಂದ ದೂರ ಆಗ್ಬಿಟ್ರು, ಇವಾಗಿನ ತರ ಮುಂಚೆ ಮೊಬೈಲ್ ಏನು ಇರ್ಲಿಲ್ಲ, ಇವ್ರನ್ನ ನಾನ್ ನೆನ್ಸ್ಕೊಳ್ದೇ ಇರೋ ದಿನಾನೇ ಇಲ್ಲ, ಸೂರ್ಯ ನಿನ್ಗೆ ಇವ್ರು ಎಲ್ಲೋ ಸಿಕ್ಕಿದ್ರು ಅಂತ ಲಕ್ಕಿ ಕೇಳಿದಾಗ, ಅಜ್ಜಿ ನೀನ್ ಅವತ್ತು ಇವ್ರ ಬಗ್ಗೆ ನನ್ನ ಹತ್ರ ಹೇಳಿದ್ದು ನೆನ್ಪಿತ್ತು ಅಜ್ಜಿ ನನ್ಗೆ, ಅದಕ್ಕೆ ನಾನು ಹೋಗಿ ಇವ್ರನ್ನ ಹುಡ್ಕೊಂಡು ನಿನ್ಗೋಸ್ಕರ ಅಂತ ಕರ್ಕೊಂಡ್ ಬಂದೆ ಅಂತ ಸೂರ್ಯ ಹೇಳಿದಾಗ, ನೀನ್ ನನಗೆ ಬೆಲೆನೇ ಕಟ್ಟಕ್ಕಾಗಿರೋಂತ ಗಿಫ್ಟ್ನೇ ಕೊಟ್ಟಿದೀಯ ಕಣೋ, ತುಂಬಾನೇ ಖುಷಿ ಆಯ್ತು ಕಣೋ ಅಂತ ಲಕ್ಕಿ ಹೇಳಿದಾಗ, ಆಗ ಅದನ್ನ ಕೇಳಿಸ್ಕೊಂಡು ಮನೋಜನ್ಗೆ ತುಂಬಾನೇ ಶಾಕ್ ಆಗ್ತಾ ಇರುತ್ತೆ. ಆಗ ರೋಹಿಣಿ ಹತ್ರ ಹೋಗ್ಬಿಟ್ಟು, ರೋಹಿಣಿ ನಾನು ಇವನು ಇಂಥ ಐಡಿಯಾ ಮಾಡ್ತಾನೆ ಅಂತ ಅನ್ಕೊಂಡೇ ಇರ್ಲಿಲ್ಲ, ಇವ್ರ ಕೈಲಿ ಏನು ಗಿಫ್ಟ್ ಕೊಡಕ್ ಆಗಲ್ಲ ಅಂತ ಅನ್ಕೊಂಡಿದ್ದೆ, ಇವ್ರು ನೋಡಿದ್ರೆ ಅಜ್ಜಿಗೆ ಇಷ್ಟ ಆಗುವಂತದ್ದೇ ಕೊಟ್ಬಿಟ್ಟ ಅಂತ ಮನೋಜ ಹೇಳಿದಾಗ, ಆಗ ನಾನು ಹಾಗೆ ಅನ್ಕೊಂಡಿದ್ದೆ ಇವ್ರು ಈ ತರ ಎಲ್ಲ ಮಾಡ್ತಾರೆ ಅಂತ ಸ್ವಲ್ಪ ಕೂಡ ಕ್ಲೂನೇ ಇರ್ಲಿಲ್ಲ ಅಲ್ವಾ ಅಂತ ರೋಹಿಣಿ ಹೇಳ್ತಾಳೆ. ಹಾಗಾದ್ರೆ ಅಜ್ಜಿಗೆ ಅವ್ನ್ ಕೊಟ್ಟಿರೋ ಗಿಫ್ಟ್ ಇಷ್ಟ ಆಗುತ್ತೆ ಅಂತ ಅನ್ಸುತ್ತೆ ಅಂತ ಮನೋಜ ಹೇಳಿದಾಗ, ಅದೇಗಾಗುತ್ತೆ, ನಾವಿಬ್ರು ಗಿಫ್ಟ್ ಕೊಟ್ಟಿದೀವಿ, ರವಿ ಮತ್ತೆ ಶ್ರುತಿ ಇಬ್ರು ಗಿಫ್ಟ್ ಕೊಟ್ಟಿದ್ದಾರೆ, ಆದ್ರೆ ಮೀನಾ ಅವ್ರು ಏನು ಗಿಫ್ಟ್ ಕೊಟ್ಟಿಲ್ಲ ಅಲ್ವಾ ಅಂತ ರೋಹಿಣಿ ಅವ್ರು ಹೇಳ್ತಾ, ನಮ್ಗೆ ಸಿಗುತ್ತೆ ನೋಡ್ತಾ ಇರಿ ಅಂತ ಖುಷಿ ಪಡ್ತಾ ಇರ್ತಾಳೆ. ನಂತರ ರವಿ ಬಂದು ಬನ್ನಿ ಅಜ್ಜಿ ಕೇಕ್ ಕಟ್ ಮಾಡೋಣ ಅಂತ ಹೇಳಿ ಲಕ್ಕಿ ಕೈಯಿಂದ ಕೇಕ್ ಕಟ್ ಮಾಡಿಸಿ ಹಾಗೆ ಎಲ್ರಿಗೂ ಕೇಕ್ ತಿನ್ನಿಸ್ತಾರೆ. ಲಕ್ಕಿ ತುಂಬಾ ಖುಷಿಯಿಂದ ಅವ್ರ ಫ್ರೆಂಡ್ಸ್ ಜೊತೆ ಮಾತಾಡ್ತಾ ಇರುವಾಗ ಆಗ ಮೀನಾ ಅದನ್ನ ನೋಡ್ಕೊಂಡು, ರೀ ನೀವು ಅಜ್ಜಿಗೆ ತುಂಬಾ ಒಳ್ಳೆ ಗಿಫ್ಟೇ ಕೊಟ್ಟಿದ್ದೀರಾ, ಅಜ್ಜಿ ನೋಡ್ರಿ ಎಷ್ಟೊಂದ್ ಖುಷಿಯಾಗಿದ್ದಾರೆ, ಹೌದು ನಿಮ್ಗೆ ಈ ಐಡಿಯಾ ಹೇಗ್ ಬಂತು ಅಂತ ಕೇಳಿ, ನೀನ್ ಹೇಳ್ದಲ್ಲ ಮೀನಾ ಅಜ್ಜಿ ತುಂಬಾ ಇಷ್ಟ ಆಗಿರೋದು ಏನು ಅಂತ ಯೋಚನೆ ಮಾಡಿ ಅಂತ, ಆಗ ನಾನು ಯೋಚನೆ ಮಾಡಿದಾಗ ನನಗೆ ಬಂದಿದ್ದೇ ಈ ಐಡಿಯಾ ಅಂತ ಸೂರ್ಯ ಹೇಳ್ತಾನೆ. ಹೌದಾ, ನಾನು ಅಜ್ಜಿಗೊಂದ್ ಸರ್ಪ್ರೈಸ್ ಕೊಡ್ಬೇಕು ಅಂತ ಅನ್ಕೊಂಡಿದ್ದೆ ರೀ, ಸರ್ಪ್ರೈಸ್ ಅನ್ನೋದಕ್ಕಿಂತ ಅಜ್ಜಿ ಮಾತನ್ನ ಅಜ್ಜಿಗೆ ಕೇಳ್ಸೋಣ ಅಂತ ಅನ್ಕೊಂಡಿದೀನಿ ಅಂದಾಗ, ಹೌದಾ ಏನದು ಅಂತ ಸೂರ್ಯ ಕೇಳ್ತಾನೆ. ಆಗ ಕನ್ಕನ್ ಫೋನ್ ಅನ್ನ ತಗೊಂಡ್ ಬಂದು ಇದ್ರಲ್ಲಿ ಅಜ್ಜಿ ಬಗ್ಗೆ ಸ್ವಲ್ಪ ವಿಡಿಯೋ ಮಾಡಿದೀನಿ, ಇದನ್ನ ಟಿವಿ ಕನೆಕ್ಟ್ ಮಾಡೋಣ ಅಂತ ಹೇಳಿದಾಗ ಸರಿ ಆಯ್ತು ಅಂತ ಟಿವಿ ಕನೆಕ್ಟ್ ಮಾಡ್ತಾರೆ. ಹಾಗೆ ಅಜ್ಜಿ ಆಡಿರೋ ಮಾತನ್ನೆಲ್ಲ ಕೇಳಿಸ್ಕೊಂಡು ಮೀನಾ ಮಾಡಿರೋ ಕೆಲ್ಸಕ್ಕೆ ಎಲ್ಲರೂ ಚಪ್ಪಾಳೆ ಹೊಡಿತಾ ಇರ್ತಾರೆ. ಅದರಿಂದ ರೋಹಿಣಿ ಮತ್ತೆ ಮನೋಜನ್ಗೆ ತುಂಬಾನೇ ಶಾಕ್ ಆಗ್ತಾ ಇರುತ್ತೆ. ನಂತರ ಮತ್ತೆ ಮನೋಜ ಬಂದ್ಬಿಟ್ಟು ಅಜ್ಜಿ ಇವಾಗಾದ್ರೂ ಹೇಳಿ ಅಜ್ಜಿ ಗಿಫ್ಟ್ ಯಾರಿಗೆ ಅಂತ ಮನೋಜ ಕೇಳಿದಾಗ, ಆಯ್ತು ಕಣೋ ನಿನ್ ಕುತೂಹಲ ಏನಿದೆ ಅದನ್ನ ನಾನು ಇವಾಗಲೇ ಬ್ರೇಕ್ ಇಟ್ಬಿಟ್ಟು ಯಾರ್ಗ ಗಿಫ್ಟ್ ಅಂತ ಹೇಳ್ತೀನಿ. ಏ ಶಾಂತಿ, ಆಗ ಶಾಂತಿ ಖುಷಿಯಿಂದ ಓಡ್ ಬಂದು ನನ್ಗ ಅಂತ ಕೇಳಿದಾಗ, ಏ ಒಳಗಡೆ ಒಂದ್ ಬ್ಯಾಗ್ ಇದೆ ತಗೋಬಾರಿ ಅಂತ ಹೇಳ್ತಾರೆ. ಆಯ್ತು ಅಂತ ಹೇಳ್ಬಿಟ್ಟು ಆ ಬ್ಯಾಗ್ ನ ತಂದ್ಕೊಟ್ಟಾಗ ಆಗ ಅದ್ರಲ್ಲಿ ಒಂದ್ ಬಾಕ್ಸ್ ಇರುತ್ತೆ, ಅದನ್ನ ಎತ್ಕೊಂಡು ಹೋಗ್ಬಿಟ್ಟು ದೇವ್ರ ಮನೆ ಲಕ್ಕಿ ಪೂಜೆ, ಇದ್ರಲ್ಲಿ 6 ತಲೆಮಾರಿಂದ ನಮ್ಗೆ ಬಂದಿರುವಂತ ಒಂದು ಚಿನ್ನದ ನಾಣ್ಯ ಇದೆ, ಅದನ್ನ ನಾನು ತುಂಬಾ ಜೋಪಾನವಾಗಿ ಇಟ್ಕೊಂಡಿದೀನಿ. ಇವಾಗ ನಾನು ಇದನ್ನ ಯಾರಿಗ್ ಕೊಡ್ತಿದೀನಿ ಅಂದ್ರೆ, ಏ ಶಾಂತಿ ಅಂತ ಹೇಳಿ ಮತ್ತೆ ನನ್ಗ ಅಂತ ಮತ್ತೆ ಶಾಂತಿ ಕೇಳಿದಾಗ, ನೀನು ಟಿವಿ ಕೊಟ್ಟಿದ್ ನಂಗೆ ತುಂಬಾನೇ ಇಷ್ಟ ಆಯ್ತು, ನಾನು ಊರಲ್ಲೆಲ್ಲ ಹೇಳ್ಕೊಂಡ್ ತಿರುಗ್ತೀನಿ, ನನ್ ಸೊಸೆ ನನ್ಗೆ ಟಿವಿ ಕೊಟ್ಟಿದ್ದಾಳೆ ಅಂತ ಅಂತ ಶಾಂತಿ ಹೇಳಿದಾಗ, ನೋಡ್ದ ಕಸ್ತೂರಿ ಗಿಫ್ಟ್ ನನ್ಗೆ ಅಂತ ಶಾಂತಿ ಈ ಕಡೆ ಹೇಳ್ತಾ ಇರುವಾಗ, ಆದ್ರೆ ನಿನ್ಗೆ ಇನ್ನೊಂದ್ಸರಿ ಯಾವಾಗಾದ್ರೂ ಬೇರೆ ಗಿಫ್ಟ್ ಕೊಡ್ತೀನಿ, ಆದ್ರೆ ಇದು ನಿನ್ಗಲ್ಲ ಅಂತ ಹೇಳ್ತಾರೆ. ಅದರಿಂದ ಶಾಂತಿಗೆ ತುಂಬಾನೇ ಕೋಪ ಬರುತ್ತೆ. ನಂತರ ರವಿ, ಶ್ರುತಿ, ಮನೋಜ, ರೋಹಿಣಿ ಎಲ್ರ ಬಗ್ಗೆನೂ ಹೇಳ್ತಾರೆ, ನೀವು ಕೊಟ್ಟಿರೋ ಗಿಫ್ಟ್ ಎಲ್ಲ ಇಷ್ಟ ಆಯ್ತು ಅಂತ. ಆದ್ರೆ ನನ್ನ ಮನ್ಸಿಗೆ ನನ್ನ ಇಬ್ರು ಬಾಲ್ಯ ಸ್ನೇಹಿತರನ್ನ ತಂದ್ಕೊಟ್ಟಿರೋ ನನ್ ಸೂರ್ಯ, ಹಾಗೆ ನನ್ನ ಹಳೆ ಬಾಲ್ಯದ ದಿನಗಳನ್ನ ನೆನ್ಪ್ ಮಾಡಿರೋ ಸೂರ್ಯ ಮೀನಾ, ಅವ್ರು ಕೊಟ್ಟಿರೋ ಗಿಫ್ಟ್ ನನಗೆ ಮರೆಯಕ್ ಆಗ್ತಿರೋಂತ ಗಿಫ್ಟ್.
ಅದಕ್ಕೆ ಬೆಲೆ ಕಟ್ಟೋದಕ್ಕೆ ಆಗಲ್ಲ. ಅದಕ್ಕೆ ಈ ಜವಾಬ್ದಾರಿನ ನಾನು ಸೂರ್ಯ ಮತ್ತೆ ಮೀನಾಗೆ ವಹಿಸ್ಬೇಕು ಅಂತ ಅನ್ಕೊಂಡಿದೀನಿ. ಮಕ್ಕಳ ಮುಂದೆ ಬನ್ನಿ ಅಂತ ಹೇಳಿದಾಗ ಆಗ ಅದನ್ನ ಕೇಳಿಸ್ಕೊಂಡು ಶಾಂತಿ ಒಬ್ರಿಗೆ ಬಿಟ್ಟು ಬೇರೆ ಎಲ್ರಿಗೂ ಖುಷಿ ಆಗುತ್ತೆ. ಎಲ್ರು ಕ್ಲಾಸ್ ಹೊಡಿತಾ ಇರ್ತಾರೆ. ಈ ಕಡೆ ಮನೋಜ, ರೋಹಿಣಿ ಅದು ತುಂಬಾನೇ ಬೆಲೆ ಬಾಳುವಂತದ್ದಲ್ವಾ ಅಂತ ಹೇಳಿದಾಗ, ಹೌದು, ಅದು ಪುರಾತನ ಕಾಲದ್ದು, ಅದಕ್ಕೆ ತುಂಬಾನೇ ಬೆಲೆ ಇದೆ ಮನೋಜ್ ಅವರೇ ಅಂತ ರೋಹಿಣಿ ಹೇಳಿದಾಗ, ಆಗ ಅದನ್ನ ಕೇಳಿಸ್ಕೊಂಡು ಮನೋಜ ಕಾಯಿ ನೋಡಿ ಚೊಲ್ ಸುರಿಸ್ತಾ ಇರ್ತಾನೆ. ಈ ಕಡೆ ಮೀನಾ ಸೂರ್ಯ ಇಬ್ರು ಲಕ್ಕಿ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಂಡಾಗ ಆಗ ಲಕ್ಕಿ ಆ ಬಾಕ್ಸ್ ನ ಮೀನಾ ಕೈ ಕೊಡ್ತಾರೆ. ಹಾಗೆ ಸೂರ್ಯ ಮತ್ತೆ ಮೀನಾ ಇಬ್ರು ಪ್ರೈಸ್ ನ ವಿನ್ ಆಗ್ತಾರೆ.